ನಮಸ್ಕಾರ ಕರ್ನಾಟಕ ಜನತೆಗೆ, ಎಲ್ಲ ರೈತರಿಗೆ ನನ್ನದೊಂದು ಮನವಿ. ಇದು ನೋಡ್ರಿ, ನೋಡ್ತಾ ಇದ್ರಲ್ಲ, ಇದು ನಂದೇ ಹೊಲ. ನನ್ನ ಹೆಸರು Yashawanth ಅಂತಂದು. ನಾಲ್ಕನೇ ಕುಳಿ ಐತ್ರಿ ಇದು. ನಾಲ್ಕನೇ ಕುಳಿ 4 ತಿಂಗಳ ಮೇಲೆ ಒಂದು 8-10 ದಿನದ ಪೀಕ್ ಐತಿ. ಈ ನಾಲ್ಕನೇ ಕುಳಿಯಕ್ಕೆ ವೆಸ್ಟೀಜ್ ಕಂಪ್ನಿದು Agri Aquagel, Agri Granules, Agri 82, ಆಮೇಲೆ ಸ್ವಲ್ಪ ನಾಲ್ಕನೇ ಪ್ರಮಾಣ ರಾಸಾಯನಿಕ ಮಿಕ್ಸ್ ಮಾಡಿ ಗೊಬ್ಬರ ಹಾಕಿದ್ದೆ. ಈಗ 4 ತಿಂಗಳು ಮುಗಿದು 5ನೇ ತಿಂಗಳು ಸ್ಟಾರ್ಟ್ ಐತಿ. ಈಗ 10ರಿಂದ 12 ಗಣಿಕೆ ಕಬ್ಬು ಐತಿ. ಆದ್ರೆ ನನ್ಗೆ ಭಾಳ ಅದ್ಭುತ ಅನ್ಸಾತ್ ವೆಸ್ಟೀಜ್ ಕಂಪ್ನಿ ಪ್ರಾಡಕ್ಟ್ಸ್ಗಳು. ಬಟ್ ರೈತರು ಎಲ್ಲರೂ ಯೂಸ್ ಮಾಡಿರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತಂದು ರೈತರು ಈ ವೆಸ್ಟೀಜ್ ಪ್ರಾಡಕ್ಟನ್ನು ಬಳಕೆ ಮಾಡಿರಿ, ಸಾವಯವ ಬಳಕೆ ಮಾಡಿರಿ ಅಂತ ನನ್ನ ವಿನಂತಿ.
Yes, good morning Vestige. ಈ ವಿಡಿಯೋ ಮಾಡಲಿಕ್ಕೆ ಏನು ಕಾರಣಪ್ಪ ಅಂದರೆ ತುಂಬಾ ಖುಷಿ ಆಗುತ್ತೆ. ಇವತ್ತು ಗದಗ ಡಿಸ್ಟಿಕ್, ಗದಗ ತಾಲೂಕು ಕುರ್ತಕೋಟಿ ಗ್ರಾಮದಲ್ಲಿ ನಮ್ಮ ರೈತರಾದಂಥ ಮಲ್ಲಿಕಾರ್ಜುನ್ ಅವರಿಗೆ ನಾವು ವೆಸ್ಟೀಜ್ ಕಂಪ್ನಿಯ ಅಗ್ರಿ ಮಿಕ್, ಅಗ್ರಿ 82, ಆಮೇಲೆ ಅಗ್ರಿ ಗೋಲ್ಡನ್ನು ಕೊಟ್ಟಿದ್ವಿ. ಜಸ್ಟ್ ಒಂದು ವಾರದಲ್ಲಿ ನಾನು ಇದು ರಿಸಲ್ಟನ್ನು ನೋಡೋದಾದರೆ ತುಂಬ ಖುಷಿ ಅನಿಸುತ್ತೆ. ಯಾಕಪ್ಪ ಅಂದರೆ ಇವತ್ತು ಸಾಲಿಗೆ ಸಾಲು ಕೂಡಿದೆ. ಎಲಿ ಸೈಜ್ ನೋಡ್ಬೇಕು ನೀವು, ಯಾವ ಟೈಪ್ ಇದೆಯಪ್ಪ ಅಂದರೆ ಅದ್ಭುತವಾದ ರಿಸಲ್ಟ್ ಬಂದಿದೆ. ಇವತ್ತು ಆ ರೈತರ ಊರಲ್ಲಿ ಇಲ್ಲೋರ ಕಾರಣ ನನಗೆ ನೋಡ್ಲಿಕ್ಕೆ ಹೇಳಿದ್ರು. ಈಗ ಪ್ರೆಸೆಂಟ್ ಹೊಲಕ್ಕೆ ಬಂದು ವಿಸಿಟ್ ಮಾಡಿದ್ದೀನಿ, ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇದು ಯಾವ ಥರ ಇತ್ತಪ್ಪ ಅಂದ್ರೆ ಒಟ್ಟು ಬೆಳೆನೇ ಇದ್ದಿದ್ದಿಲ್ಲ. ಇವತ್ತು ನೋಡಿದರೆ ಅಡ್ಡಾಡ್ಲಿಕ್ಕೆ ಬರೋಲ್ಲ, ಆ ಥರ ಬೆಳೆ ಬಂದಿದೆ. ಯಾಕಂದರೆ ನೆಲ ಕಾಣ್ತಾ ಇಲ್ಲ, ಆ ಟೈಪ್ ಎಲಿ ಸೈಜ್ ಆಗಲಾಗಿದೆ, ಕೊಂಗ್ಲಿಟ್ಟಿದೆ. ಆಮೇಲೆ ಸಾಕಷ್ಟು ಹಳದಿಯಾಗಿತ್ತು, ಸ್ವಲ್ಪ ರೋಗ ಕೂಡ ಬಂದಿತ್ತು. ನಮ್ಮದು ಸ್ಪ್ರೇ ಮಾಡಿದ ಮೇಲೆ ಟೋಟಲಿ ಪೂರ್ತಿ ಹೊಲಕ್ಕೆ ಹೊಲನ ಏನಾಗೈತಪ್ಪ ಅಂದ್ರೆ ರಿಕವರಿ ಆಗಿ ಒಂದು ಅದ್ಭುತವಾದ ಬೆಳೆ.
Is all leaders, good morning. Savadatti taluk Chulki ಗ್ರಾಮದೊಳಗೆ ನಾನು ರಾಚಯ್ಯ ಸಂಗಯ್ಯ ಪೂಜಾರ್ ಅನ್ನೋರಿಗೆ ನಾನು ರೈತರಿಗೆ ಇವ ಪ್ರಾಡಕ್ಟನ್ನು ಸಜೆಷನ್ ಮಾಡಿದ್ದೆ ವೆಸ್ಟೀಜ್ ಕಂಪ್ನಿಯಿಂದ. ಈಗ ಯಾವ ಥರ ಅವ್ರದ್ದು ಹೆಸರು ಇದೆ, ಮಗ್ಲ ರಾಸಾಯನಿಕ ಯೂಸ್ ಮಾಡಿದವ್ರ ಹೊಲ ಹೇಗಿದೆ, ವೆಸ್ಟೀಜ್ ಕಂಪ್ನಿ ಒಳಗೆ ಇದನ್ನು ಪ್ರಾಡಕ್ಟನ್ನು ಯೂಸ್ ಮಾಡ್ಯಾರ ಇವರು, ಅವ್ರ ಬಾಯಲ್ಲೇ ಕೇಳೋಣ, ರೈತರ ಬಾಯಲ್ಲೇ ಬನ್ನಿ. ಸರ್, ಇದು ರಾಸಾಯನಿಕದ ಬಗ್ಗೆ ಇದಕ್ಕೆ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ ನೀವು? ಫಸ್ಟ್ ಯಾವ ಥರ ನೀವು ಯೂಸ್ ಮಾಡಿರಿ?
ನಾವು ಫಸ್ಟ್ ಉಮೇಶಣ್ಣ ಅಂತೇಳಿ ಇವರು ಹಂಚಿನಾದವರು ನಮ್ಗೆ ಇದ್ರ ಬಗ್ಗೆ ತಿಳಿಸಿದ್ರು. ನಾವು ಅವಾಗ ಅವ್ರು ಕಾಲ್ ಮಾಡಿದಾಗ ನೀವು ಎಷ್ಟು ಹಾಕ್ಬೇಕಂತ ಮಾಡಿದಿರಿ ಅಂತ ಕೇಳಿದ್ರು. ನಾವು 20 ಎಕರೆ ಹೆಸರು ಹಾಕ್ಬೇಕಂತ ಮಾಡಿದ್ದೀವಿ ಅಂದರು. ಅವಾಗ ನೀವು ವೆಸ್ಟೀಜ್ ಕಂಪ್ನಿಯಿಂದ ನಾ 10 ಎಕರೆ ಪ್ರಾಡಕ್ಟ್ ನಿಮಗೆ ಕೊಡ್ತೇನೆ, ಅದನ್ನೂ ಸೊಲ್ಯೂಷನ್ ನೋಡಿರಿ, ಒಳ್ಳೆ ರಾಸಾಯನಿಕ ಸೊಲ್ಯೂಷನ್ನು ನೋಡ್ಕೊರಿ, ಯಾರೋ ಯಾವ್ದು ಅನುಕೂಲ ಆಕತ್ ನೀವು ಒಮ್ಮೆ ಇದೊಮ್ಮೆ ಮಾಡಿ ನೋಡ್ಬೇಕಂತಂತ ಹೇಳಿದಾಗ ನಾ ಆಯ್ತು ಸರ 10 ಎಕರೆದ ಏನು ಬರ್ತೈತಲ್ಲ ಕೊಡಂದ. ಬಟ್ ಈಗ ಅವ್ರು ಅಗ್ರಿಮಿಕ್ ಅಂತೇಳಿ ನಾನು ಬೀಜೋತ್ಪಾದನೆ ಮಾಡೋಕೆ ಎಣ್ಣೆ ಒಂದು ಕೊಟ್ಟಿದ್ರು. ಅದನ್ನು ಬೀಜೋತ್ಪಾದನೆ ಮಾಡಿ ಆಮೇಲೆ ಅಗ್ರಿಮಿಕ್ ಗ್ರ್ಯಾನ್ಯುವಲ್ಸ್, ಅಗ್ರಿ ಗ್ರ್ಯಾನ್ಯುವಲ್ಸ್ ಅಂತೇಳಿ ಅದನ್ನು ಒಂದು 10 ಪ್ಯಾಕೆಟ್ 10 ಎಕರೆಗೆ ಅಂತೇಳಿ ಕೊಟ್ಟಿದ್ರು.
ಅಗ್ರಿ
ಅದು ಆಮೇಲೆ ಅದನ್ನು ತೊಗೊಂಡು ನಾವು ಎಲ್ಲ ಬಿತ್ತನೆ ಮಾಡಿದ್ವಿ. ಫಸಲು ಮಾತ್ರ ಚಲೋ ಇದೆ. ಅದಕ್ಕಿಂತ ಹೇಳ್ಬೇಕಂದ್ರೆ ಆಮೇಲೆ ಅಗ್ರಿ 82, ಅಗ್ರಿ ಹುಮಿಕ್ ಅಂತೇಳಿ ಮಾಸ್ 3 ಎಣ್ಣೆ, 2 ಥರದ ಎಣ್ಣೆ ಕೊಟ್ಟಿದ್ರು ನಮಗೆ, ಅಗ್ರಿ ಮಾಸ್ ಮತ್ತು ಅಗ್ರಿ 82 ಅಂತೇಳಿ.
ಅಗ್ರಿಹುಮಿಕ್ ಮೂರು ಕೂಡಿ ಅದನ್ನು ಮಿಕ್ಸ್ ಮಾಡಿ ನಾವು ಸಿಂಪಡಣೆ ಮಾಡಿದ್ವಿ. ಸಿಂಪಡಣೆ ಮಾಡಿದಾಗ ಫಸಲು ಚಲೋ ಇದೆ. ನಮಗೆ ರಾಸಾಯನಿಕಕ್ಕಿಂತ ನೋಡಿದರೆ 10 ಎಕರೆ ಅದು ವೆಸ್ಟೀಜ್ ಕಂಪ್ನಿಯಿಂದ ಏನು ಮಾಡಿದೆಯಲ್ಲ, ಆ ಪ್ರಾಡಕ್ಟ್ ಮಾತ್ರ ಒಳ್ಳೆಯ ರೀತಿ ಒಳಗೆ ಚೆನ್ನಾಗಿದೆ ಅಂತ ನಾ ಹೇಳ್ತೇನೆ. ಇನ್ನೊಂದು ಹೇಳ್ಬೇಕಂದ್ರೆ ರಾಸಾಯನಿಕದೊಳಗೆ ಏನಿದೆ ಅಂದ್ರೆ ಆ ಮಾಲು ಎಲೆ ನಮ್ಮದು ಸಣ್ಣದೇ ಇದೆ, ಈ ಎಲೆ ಮಾತ್ರ ದಪ್ಪವಾಗಿ ಎತ್ತರವಾಗಿ ಹೂವಿನ ಸಂಖ್ಯೆ ಒಂದು ಎದ್ದು ಕಾಣ್ತೈತಿ, ಎತ್ತರಾಗಿ ಬೆಳೆದಿದೆ ಎಣ್ಣೆ ಹೊಡೆದ್ರಿಂದ ಅಂತ ನಾ ಹೇಳ್ತೇನೆ.
ಹೂವಿನ ಸಂಖ್ಯೆ ಜಾಸ್ತಿ.
ಇದನ್ನು ಇನ್ನೊಂದು ರೈತರು ಎಲ್ಲರೂ ಯೂಸ್ ಮಾಡಕ್ಕೆ ವೆಸ್ಟೀಜ್ ಕಂಪ್ನಿ ಸೂಪರ್ ಐತಿ, ಅದ್ರ ತಕ್ಕ ಇಳುವರಿ ಬೀಳ್ತೈತೆ ಅನ್ನೋದು ನನಗೆ ಕನ್ಫರ್ಮ್ ಆಗಿದೆ. ನೀವು ಯೂಸ್ ಮಾಡಿ ನೋಡಿ ಒಮ್ಮೆ ಅಂತಂತ ಹೇಳಕ್ಕೆ ನಾ ಬಯಸ್ತೇನೆ.
Wish you all the.
Shivu, ನಿಮ್ದು ಯಾವ ಊರು?
ಹಾಂ, ನಮ್ದು ಕೊನಸಾಗರ ರೀ.
ಕೊನ್ಸಾಗ್ರ.
ಹಾಂ,
ನೀ ಯಾವ್ದು ಹೊಡೆದಿ ಈಗ?
ಅಗ್ರಿ ಇದು ವೆಸ್ಟೇಜ್ ಕಂಪ್ನಿದು ಅಂತಂದು ಒಂದು ಎಣ್ಣೆ ಕೊಟ್ಟಿದ್ದಾರೆ ರೀ.
ಹ್ಞೂ.
Agri 82, agri mass, agri humic ಮತ್ತು ಇನ್ನೊಂದು ಎಣ್ಣೆ ಕೊಟ್ಟಿದ್ದಾರೆ.
ಹಾಂ. ಹಾಂ.
ಅವಷ್ಟು ಹೊಡೆದಲ್ಲೇ ನಾವು ಡೈಲಿ 50 ಕೆಜಿ ಬರೋಕೆ ಇವಾಗ 1 ಕ್ವಿಂಟಲ್ ಬರ್ತಾಯಿದೆ.
ಹ್ಞೂ. ಓಕೆ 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 ಅದರ ರಿಸಲ್ಟ್ ಭಾರಿ ಚೆನ್ನಾಗೈತಲ್ಲ?
ಭಾರಿ ಭಾರಿ ಚೆನ್ನಾಗಿದೆ ರಿಸಲ್ಟ್.
ಹೌದಾ? ಹತ್ತಿ ಪ್ಲಾಟಿಗೆ ಹೊಡಿತಿದ್ದಿ?
ಹಾಂ, ಹೊಡಿತೀವಿ ರೀ. ಹತ್ತಿ ಪ್ಲಾಟಿಗೆ ಹೊಡಿತಾ ಇದೀವಿ ಮತ್ತು ನೆಕ್ಸ್ಟ್ ಬರೋ ಎಲ್ಲ ಪೀಕಿಗೆ ಹೊಡಿಬೇಕಂತ ಮಾಡಿದ್ವಿ.
ಹೌದಾ?
ಹ್ಞೂ.
ಹಾಂ.
ಎಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಶಿವಕುಮಾರ್ ಅನ್ನೋದಂತೇಳಿ. ನಾವು ಸದ್ಯ ಇವಾಗ ರೋಣ ತಾಲೂಕು, ಗದಗ ಡಿಸ್ಟಿಕ್, ಹೊಳೆಮನ್ನೂರು ಗ್ರಾಮದಲ್ಲಿದ್ದೀವಿ. ಹೊಳೆಮನ್ನೂರು ಗ್ರಾಮದವರಾದ ನಮ್ಮ ಶಿವನ್ ಸಾಬ್ ಹೊಸಳ್ಳಿ ಎಂಬುವರ ಪ್ರಗತಿಪರ ರೈತರು ಇವರು. ಇವರ ಹೊಲಕ್ಕೆ ನಮ್ಮ ವೆಸ್ಟೀಜ್ ಕಂಪ್ನಿಯ ಸಾವಯವ ಉತ್ಪನ್ನಗಳಾದ ಅಗ್ರಿ ಹುಮಿಕ್, ಅಗ್ರಿ 82 ನಾವು ಸ್ಪ್ರೇ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ ಸರ್ಗೆ. ಅದನ್ನು ಅವ್ರು ಯಾವ ಥರ ಸ್ಪ್ರೇ ಮಾಡಿದ್ದಾರೆ, ಅದನ್ನು ಮಾಡಿದ ಮೇಲೆ ಯಾವ ಥರ ರಿಸಲ್ಟ್ ಬಂದೈತೆ ಅಂತೇಳಿ ಆ ರೈತರ ಮುಖಾಂತರ ತಿಳ್ಕೊಳ್ಳೋಣ. ಎಸ್, ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ ರೀ.
ಎಸ್, ಈ ಬೆಳೆಗೆ, ಕಬ್ಬಿನ ಬೆಳೆಗೆ ಎಷ್ಟು ತಿಂಗಳದ ಬೆಳೆ ಐತಿ? ಯಾವ ಟೈಮಲ್ಲಿ ನಮ್ಮ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟನ್ನು ಬಳಸಿದ್ರಿ ಇದಕ್ಕೆ?
ಇದು ಜನವರಿ ಕಟಿಂಗ್ ಆಗೈತ್ರಿ.
ಹಾಂ ರೀ.
82 ಇದು ಕಬ್ಬು ಬಂತು, ಇದು ಪ್ಯಾರಿ.
ಕಬ್ಬು ಬಂದ್ಬಿಟ್ಟು ಪ್ಯಾರಿ ತಳಿದು.
ಪ್ಯಾರಿ ತಳಿ ಇದು.
ಹಾಂ ಹಾಂ.
ಫಸ್ಟಿಗೆ ನಾವು ಏನು ಮಾಡ್ತೀವಿ, ಹೊಲ ಕಬ್ಬು ಕಟಾವ್ ಆದ್ಮ್ಯಾಗ ನಾವು ಸ್ವಲ್ಪ ಪಸಂದಾಗಿ ಒಮ್ಮೆ ಉಳುಮೆ ಮಾಡಬೇಕು.
ಹಾಂ. ಅದೇ ಉಳುಮೆ ಮಾಡಿದ ಮೇಲೆ ಎಷ್ಟು ಕಟಾವು ಆದ್ಮ್ಯಾಗ ಎಷ್ಟು ದಿನಕ್ಕೆ ನಮ್ದು ಸ್ಪ್ರೇ ಮಾಡಿದಿರಿ ನೀವು ನಮ್ಮ ಕಂಪ್ನಿ?
ಹಾಂ, ಕಟಾವ್ ಆದ್ಮ್ಯಾಗ ನಿಮ್ದು ಒಂದು ಸಮಥಿಂಗ್ ಒಂದು 2 ತಿಂಗಳಿಗೆ.
2 ತಿಂಗಳಿಗೆ ನಮ್ಮದು ಸ್ಪ್ರೇ ಮಾಡಿದಿರಿ.
ಹಾಂ ಹೌದು, ಆವಾಗ ಫುಲ್ ಉಳುಮೆ
ಅಗ್ರಿ ಹಿಮಿಕ್ಕನ್ನು ಎಷ್ಟು ML ಹಾಕಿದ್ರಿ ಒಂದು ಟ್ಯಾಂಕಿಗೆ?
40 ML, 40ರಿಂದ 50 ML, 20 ML, 20 ML ಅಂತ ಒಂದು ಸ್ಪ್ರೇ ಕೊಟ್ಟಿದ್ವಿ.
40ರಿಂದ 50 ML. Agri 82 ಎಷ್ಟು ML ಹಾಕಿದ್ರಿ? 20 ML ಹಾಕಿದಿರಿ. ಅದನ್ನು ಸ್ಪ್ರೇ ಮಾಡಿದ ಮೇಲೆ ಏನೆಲ್ಲ ಬದಲಾವಣೆ ಬಂದೈತೆ ನಿಮ್ಮ ಕಬ್ಬಲ್ಲಿ?
ಬದಲಾವಣೆ ಆಗಿದೆ, ನಿಮ್ಮ ಎದುರಿಗೆ ಇದೆ ಇಲ್ಲ ಕಬ್ಬು.
ಅದ ನಮ್ಮ ಇದ್ರಿಗಿದೆ, ನೀವು ಹೇಳ್ಬೇಕು ಅದನ್ನ 4 ಜನ ರೀ.
ನಾವು ಹೇಳಕತ್ತೀವಲ್ರಿ, ನೀವು ಫಸ್ಟ್ ಕ್ಲಾಸ್ ಇಲ್ಲೇ ನಾವು ಅದ್ರ ಇದ್ರಿಗೆ ನಿಂತೀವಿ, ನೀವ ನೋಡ್ತಿದ್ದೀರಿ ಅವಾಗ ಇವಾಗ ಅಂತ.
ಹಾಂ, ಎಸ್, ಇದು ಕಬ್ಬು ನೋಡೋದಾದ್ರೆ ನನಗೆ ಅನ್ಸಿದ ಮಟ್ಟಿಗೆ ನಾ ಇದನ್ನು ಹೊಲಕ್ಕೆ ಬಂದೆ ಸ್ಪ್ರೇ ಕೊಟ್ಟಿದ್ದೆ ನಾನು.
ಹಾಂ,
ಆ ಟೈಮಲ್ಲಿ ಮರಿಗಳ ಸಂಖ್ಯೆ ಕಡಿಮೆ ಇತ್ತು, ಬೆಳವಣಿಗೆ ಕೂಡ ಅಷ್ಟು ಇದ್ದಿದ್ದಿಲ್ಲ.
ಈಗೆಲ್ಲ ಮರಿಗಳ ಸಂಖ್ಯೆನೂ ಜಗ್ಗೈತಿ, ಆಮ್ಯಾಗ ಎಲ್ಲ ಮರಿಗೂ ಫಲವತ್ತತೆ ಐತಿ.
ಫಲವತ್ತೈತಿ, ಎಲಿ ಸೈಜ್ ಅಗಲಾಗೈತಿ.
ಹಾಂ ಹಾಂ, ಎಲ್ಲಿ ಸೈಜ್ ಆಗೈತಿ.
ಆಮೇಲೆ
ಆಮ್ಯಾಗ ನೋಡಿ ಇಲ್ಲಿ ಎಷ್ಟು ಇದು ಆಗೈತಿ.
ಮಿದು ಇದೆ.
ಹಾ.
ಅಗದಿ ಇದನ್ನ ಹಿಡ್ದಾಗತ್ತೆ, ರೇಷ್ಮೆ ಹಿಡ್ದಾಗತ್ತೆ, ಆ ಟೈಪ್ ಬೆಳೆ ಇದೆ.
ಇದೇ
ಉಳ್ದಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಿರ್ತಾವೆ?
ಉಳ್ದ್ರಂತ ಹೇಳಿ ಯೂಸ್ ಮಾಡ್ರಿ ಅಂತ ಹೇಳಕತ್ತಿ. ಒಂದ್ಸರಿ ಯೂಸ್ ಮಾಡ್ರಿ, ಅವಾಗ ನಿಮ್ಗೆ ಗೊತ್ತಾಗತ್ತೆ.
ರೈಟ್. ಈಗ ನೆಕ್ಸ್ಟ್ ಈಗ ಗೊಬ್ಬರ ಕೊಡ್ತೀರಾ ಇದಕ್ಕೆ?
ಹಾ, ಗೊಬ್ಬರ ಕೊಡ್ಬೇಕು ಈಗ ಸದ್ಯ.
ಎಸ್, ಒಂದು ಎಕರೆಗೆ 5 ಕೆಜಿ ಪ್ಯಾಕೆಟ್ ಎರಡು, ಒಂದು ಅಗ್ರಿ ಅಕ್ವಾಜೆಲ್ ಪರ್ ಎಕರೆಗೆ.
ಎರಡು, ಹಾ. ಹೌದು.
ಇದನ್ನು ನಾವು ಮಾಡೋದ್ರಿಂದ ಒಂದು ಒಳ್ಳೆಯ ರಿಸಲ್ಟನ್ನು ನಾವು ಕಾಣ್ಬೋದು.
ಕಾಣ್ಬೋದು.
ಎಸ್ ಸರ್, ಎಲ್ಲರೂ ಕೂಡ ವೆಸ್ಟೀಜ್ ಕಂಪ್ನಿಯ ಸಾವಯವ ಉತ್ಪನ್ನಗಳು ಬಳಸಿ ಸಾವಿಲ್ಲದ ಕೃಷಿ ಮಾಡ್ರಿ ಅಂತ ಹೇಳ್ತಾ.
ಆಮ್ಯಾಗ ಹೊಳ್ಳಿ ಗೊಬ್ಬರ ಹಾಕಿದ್ರೆ ಅಷ್ಟ ನಡೆಯಲ್ಲ, ಭೂಮಿ ಫಲವತ್ತತೆ ಉಳುಮೆ ಮಾಡೋದು ಭಾಳ ಜರೂರತ್ ಐತಿ ಇದ್ರಾಗ.
ಎಸ್ ಸರ್, ಏನು ಹೇಳ್ತಾ ಇದಾರಪ್ಪ ಅಂದ್ರೆ, ಹಾಂ ರೀ.
ಯಾಕಂದ್ರೆ ಈ ಸೈಡ್ ಬೇರ್ ಏನದ ಅಲ್ಲಿ ಬರ್ರಿ ಇಲ್ಲಿ. ಈ ಸೈಡ್ ಬೇರ್ ಇಷ್ಟು ಹರಿಯುವಂತ ಉಳುಮೆ ಮಾಡ್ಬೇಕು. ಈ ಸೈಡ್ ಬೇರು ಕಾಣ್ಬೇಕು.
ಎಸ್ ಸರ್, ಎಸ್, ಕರೆಕ್ಟ್.
ಹ್ಮ್.
ರೈತರು ಏನು ಹೇಳ್ತಾ ಇದಾರೆ ಅಂದರೆ ನಾವು ಗೊಬ್ಬರ ಇನ್ನು.